ಹಾಯ್ ಅತ್ಗೆ.
ಹಾಯ್ ಅದ್ಯಾ, ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ ಅತ್ಗೆ.
ಏನ್ ಬಿಂದು, ಒಂದ್ ಗುಡ್ ಮಾರ್ನಿಂಗ್ ಇಲ್ಲ ಏನಿಲ್ಲ, ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ಟಿದ್ಯಾ?
ನಿನ್ನೆಯಿಂದ ಹೀಗೆ ಅಕ್ಕ, ಏನೂ ಮಾತಾಡ್ತಾ ಇಲ್ಲ. ಹತ್ತು ಪ್ರಶ್ನೆ ಕೇಳಿದ್ರೆ ಒಂದಕ್ಕೆ ಉತ್ತರ ಕೊಡ್ತಾರೆ. ನೀವೇ ಕೇಳಿ ಅದಕ್ಕೆ ಏನಾಗಿದೆ ಅಂತ.
ಅವ್ರೇನು ಕೇಳ್ತಾರೆ? ಫಸ್ಟ್ ಆಫ್ ಆಲ್ ನೀನು ಇಲ್ಲಿಗೆ ಬರೋ ಅವಶ್ಯಕತೆ ಏನಿತ್ತು? ಬೇಡ ಬೇಡ ಅಂದರೂ ಹಠ ಮಾಡ್ಕೊಂಡು ಇಲ್ಲಿಗೆ ಬಂದಿಯಲ್ಲ, ಅಲ್ಲಿ ನಿನ್ನ ಗಂಡಂಗೆ ಎಷ್ಟು ಬೇಜಾರಾಗಿರುತ್ತೆ ಗೊತ್ತಾ? ಅಲ್ಲಿ ಅವನು ಲೀವ್ ತಗೊಂಡು ನಿನಗೋಸ್ಕರ ಮನೇಲಿದ್ದಾನೆ, ನೀನು ನೋಡಿದ್ರೆ ಇಲ್ಲಿಗೆ ಬಂದಿದ್ಯಾ.